ಬಾಧೆ ವೈರ ಅಘೋರ ಸ್ತಂಭನ ಸ್ತಂಭನ ಛೇದಿನಿ ಛೇದಿನಿ ಅಘೋರ ದಿಗ್ಬಂಧನ ಚೌಡಿ ಅಘೋರ ಯತ್ರ ಅಘೋರ ತಪೋಲೋಕವಷ್ಟೇ.
ಎಲ್ಲೆಲ್ಲ ಸುತ್ತಾಡಿ ಲಾಸ್ಟ್ಗೆ ಇಲ್ಲಿ ಬಂದಿರೋದು.
ಶಂಕರಾಯಂ ಸರ್ವಶೇಖರಾಯಂ ಶ್ರೀ ಓಂ ಸ್ವಾಹ. ಓಂ ನಮೋ ಮೂಲತೋ ಬ್ರಹ್ಮರೂಪಾಯ ಮಧ್ಯದೋ ವಿಷ್ಣುರೂಪಿಣಿ ಅಗ್ರತೋ ಸ್ವರೂಪಾಯ ರಾಜೇಶ್ವರ್ಯಂ ನಮಃ. ಓಂ ನಮೋ ಮೃತ್ಯುಂಜಯಾಯಂ ರುದ್ರಾಯ ನೀಲಕಂಠಾಯ ಶಂಭವಾಮೃತೇತಾಯ ಸರ್ವಾಯಂ ಮಹಾದೇವಾಯ ತನು ಮಹಾದೇವಂ ಐಶನಂ ಐಶ್ವಮಾಸಂ ವಂದೇ ಮಹಾಭಯ ನಿವಾರಣಂ. ಓಂ ಐಂ ಹ್ರೀಂ ಕ್ಲೀಂ ಶಂ ಶಿವಾಯ ನಮಃ. ಓಂ ಐಂ ಹ್ರೀಂ ಕ್ಲೀಂ ಶಂ ವೀರಬ್ರಹ್ಮೇಂದ್ರಾಯ ನಮಃ. ಓಂ ಐಂ ಹ್ರೀಂ ಕ್ಲೀಂ ಶಂ.
ನಮಸ್ತೆ. ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ಮೇಲೆ ನನ್ನ ಆರೋಗ್ಯ ಎಲ್ಲ ಚೆನ್ನಾಗಿದೆ. ತೊಂದರೆ ಕೊಟ್ಟಿದ್ರು ಪಕ್ಕದಲ್ಲಿ ಸುಮ್ಮನೆ ಸಣ್ಣ ಸಣ್ಣ ಜಗಳಕ್ಕೆ. ಇಲ್ಲಿ ಬಂದ್ಮೇಲೆ ಕ್ಲಿಯರ್ ಆಗಿದೆ. ಒಂದೇ ಸಲಿಗೆ ಕ್ಲಿಯರ್ ಆಗಿದೆ. ಮೂರನೇ ಸಲ ಶುರುವಾಗಿದೆ. ನಮಗೆ ಹೊಟ್ಟೆ ಉರಿ ಚೆನ್ನಾಗಿ ಒಂದು ಆಟೋ ತಗೊಂಡಿದ್ದೆ, ಚೆನ್ನಾಗಿ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಏನೋ ಮಾಡಿಸಿ ನಮ್ಮ ಮನೆ ಮುಂದೆನೆ ನಿಂಬೆಹಣ್ಣು ಹಾಕಿದ್ರು. ಅದು ಕುಡಿದ್ಮೇಲೆ ನಮಗೆ ಆಟೋ ಓಡಿಸ್ತಿರಂಗೆ ಆಗೋಯ್ತು. ಮತ್ತೆ ಆಟೋನು ಮಾರ್ಬಿಟ್ಮೇಲೆ ಆಮೇಲೆ ಈ ಜಾಗ ಗೊತ್ತಾಗಿದ್ದು. ಇಲ್ಲಿ ಬಂದ್ಮೇಲೆ ಫಸ್ಟ್ ಕಿತಾನೆ ಕೈ ಈ ಎರಡು ಕೈ ಓಡ್ಸಕ್ಕಾಗ್ತಿರ್ಲಿಲ್ಲ, ಅದು ಸರಿ ಮಾಡಿದ್ರು. ತಿರ್ಗಾ ಬಂದ್ಮೇಲೆ ಕೆಲಸ ಸಿಕ್ತು, ಗಾಡಿ ಹೋಗ್ತಾ ಇದೆ. ಸ್ವಲ್ಪ ದಿವಸ ನಾನು ಬರ್ಲಿಲ್ಲ, ತಿರ್ಗಾ ತೊಂದರೆ ಮಾಡಿದ್ದಾರೆ ಬೇಕು ಅಂತ. ತಿರ್ಗಾ ಬಂದ್ಮೇಲೆ ಸರಿಯಾಗಿದೆ. ಅಂಜನಾ ಮೂಲಕ ತಿಳಿಸಿದ್ರು, ಇಂಥವ್ರೆ ನಿಮ್ಗೆ ವೈರಿ, ಇಂಥವ್ರಿಂದ ನಿಮ್ಗೆ ತೊಂದರೆ ಆಗಿದೆ ಅಂತ ಹೇಳಿದ್ರು. ಬಂದ್ಮೇಲೆ ಅವ್ರು ಹೇಳ್ದಂಗೆ ನಾನು ನಡ್ಕೊಂಡಿದ್ದೆ, ಸರೋಗಿದೆ. ನಾನು ಸ್ವಲ್ಪ ದಿವಸ ಬರೋಕ್ಕಾಗಿಲ್ಲ, ಅದೊಂದು ಗಾಡಿ ಹೋಗುವಾಗ ರಜಾ ಸಿಗ್ತಾ ಇರಲಿಲ್ಲ, ಬರೋಕ್ಕಾಗಿಲ್ಲ. ಅವಾಗ ಸ್ವಲ್ಪ ತೊಂದರೆ ಆಯಿತು. ತಿರ್ಗಾ ಬಂದಿದ್ದೀನಿ ಇವಾಗ, ತಿರ್ಗಾ ಸರೋಗಿದೆ. ಅಂಜನಾ ಮೂಲಕನೇ ನೀಟಾಗಿ ಹೇಳ್ತಾರೆ.
ಮನೆಗೆ.
ಇಂಥ ಪರಿಹಾರ ಸಿಂಪಲ್, ಎರಡು ನಿಂಬೆಹಣ್ಣು ಅಷ್ಟೇ, ಜ್ಯೂಸ್ ಮಾಡಿ ಕುಡಿ ಅಂದ್ರು, ಕುಡಿದಿದ್ದೆ ಅಷ್ಟೇ.
ಏನ್ ಪರಿಹಾರ ಕೊಟ್ರು? ದುಡ್ಡು ಕಾಸು ಈ ತರ?
ಇಲ್ಲ, ಆ ಥರ ಬೇರೆಯವ್ರ ಥರ ಏನಿಲ್ಲ. 200 ರೂಪಾಯಿ ಅಷ್ಟೇ, ಅದು ಮಾಮೂಲಿ.
ಯಾಕಂದ್ರೆ ಬೇರೆ ದೇವಸ್ಥಾನಗಳಿಗೆ ನಿಮ್ಗೆ ಅದು
ಹೌದು. ಕೇಳ್ತಾರೆ, 50,000 70,000 ಹೇಳ್ತಾರೆ. ಅವ್ರು ಇಷ್ಟ ಬಂದಾಗ ಹೇಳ್ತಾರೆ. ಬಟ್ ವಾಸಿನೂ ಆಗಿಲ್ಲ, ಸುಮಾರು ಸುತ್ತಬಿಟ್ಟಿದ್ದೀವಿ ನಾವು. ಇಲ್ಲಿ ಬಂದ್ಮೇಲೆ ಫಸ್ಟ್ನೇ ಕಿತ್ತಾನೆ ಫೋನಲ್ಲೇ ಹೇಳ್ಬಿಟ್ರು, ಫೋನಲ್ಲಿ ಹೇಳಿದ್ರು. ನಾನು ಎಲ್ಲೂ ಹೇಳಿ ಕೇಳಿಲ್ಲ, ಫೋನಲ್ಲಿ ಹೇಳಿದ್ರು ನಿಮಗೆ ತೊಂದರೆ ಆಗಿದೆ, ಕ್ಲಿಯರ್ ಆಗುತ್ತೆ ಅಂತ. ಅದೇ ಥರ ಬಂದಿದ ತಕ್ಷಣನೇ ಕ್ಲಿಯರ್ ಆಗಿ ಕೆಲಸನೂ ಸಿಕ್ತು. 7 ತಿಂಗಳು ಮನೇಲೇ ಕೂತಿದ್ದೆ, 1 ರೂಪಾಯಿ ಕೆಲಸ ಆಗಲಿಲ್ಲ. ಆಮೇಲೆ ನಂದೇ ಸ್ವಲ್ಪ ತಪ್ಪಿದ್ದೆ, ಬರಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ತಿರ್ಗಾ ಬಂದ್ಮೇಲೆ ಸರಿಯಾಗಿದೆ.
ಇಲ್ಲಿ ಪ್ರತಿಷ್ಠಾಪನೆ ಹಿಂದೆ ಸುಮಾರು 300-350 ವರ್ಷ ಅಂತ ಇರೋಂಥ ಜಾಗ ಈ ಕ್ಷೇತ್ರದಲ್ಲಿ. ಹಿಂದೆ ನಾಲ್ಕನೇ ತಲೆಮಾರು ನಮ್ದು. ಮೊದಲನೇದು, ಎರಡನೇದು, ಮೂರನೇದು, ಮತ್ತೆ ನಾಲ್ಕನೇ ತಲೆಮಾರಿನಿಂದ ಬಂದಿರಂತ ಇಲ್ಲಿ ಸ್ವಾಮಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿರುವಂತ ಕ್ಷೇತ್ರ ಇದು. ಇದು ಹಿಂದೆ ಮಾಡಿರುವಂತ ಕೆಲಸಗಳು ಇವತ್ತು ಈ ತಾಯಿ ಕ್ಷೇತ್ರದಲ್ಲಿ ಇಷ್ಟು ಯಥೇಚ್ಛವಾಗಿ ಅಭಿವೃದ್ಧಿಯಾಗಿ ತಾಯಿ ಒಂದು ಅನುಗ್ರಹದಿಂದ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಮಹಾದೇವಿ ಚಕ್ರ ಚೌಡೇಶ್ವರಿ, ಆದಿಶಕ್ತಿಯಾಗಿರ್ತಕ್ಕಂಥ ಮಾರಿಯಮ್ಮನು ಮತ್ತೆ ಮಹೇಶ್ವರಮ್ಮನು ಮತ್ತೆ ಕರಗದಮ್ಮನು, ಮಹಾಕಾಳಿ 31 ಅಡಿಯ ತಾಯಿ ಮತ್ತೆ ರಾಜಗೋಪುರ, ಇದೆಲ್ಲ ಪ್ರತಿಷ್ಠಾಪನೆಯಾಗಿ ಈ ಸ್ಥಾನ ಇಷ್ಟೊಂದು ಅಭಿವೃದ್ಧಿಯಾಗಿ ಮುಂದುವರೆದಿದೆ. ಈ ಕ್ಷೇತ್ರದಲ್ಲಿ ಬರುವಂತ ಜನಗಳದ್ದು ಏನೇ ಒಂದು ಸಮಸ್ಯೆಗಳು, ಕಷ್ಟಗಳು, ಪ್ರತಿಯೊಂದು ವಿಚಾರಗಳು ಇಲ್ಲಿ ಬಂದು ಹೋಗಿ ಕಾಯಿ ನಿಂಬೆಹಣ್ಣು ಏನು ಇಲ್ಲಿ ಅಮ್ಮನ ಹತ್ರ ಇಟ್ಟು ಅದನ್ನು ತಗೊಂಡೋಗಿ ದೃಷ್ಟಿ ಮಾಡಿ ಹೊಡೆದ್ರೆ ಸಾಕು, ಅವರ ಕಷ್ಟಗಳೇ ನಿವಾರಣೆ ಇಲ್ಲಿ ಮಾಯ ಆಗ್ತದೆ. ಚೌಡಿ ಪ್ರಯೋಗ ಮಾಡಿರೋದು, ಚೌಡಿ ಪ್ರಯೋಗ ಅಂದ್ರೆ ಅವ್ರಿಗ ಒಂದು ಸಮಸ್ಯೆ ಇತ್ತು, ಆ ಸಮಸ್ಯೆ ನಿವಾರಣೆ ಆಯ್ತು. ಆ ನಿವಾರಣೆಗಾಗಿ ಅದು ಶಕ್ತಿ ಪ್ರಯೋಗ ಮಾಡಿ, ಚೌಡಿ ಪ್ರಯೋಗ ಆಕರ್ಷಣೆ ಮಾಡಿ, ಅದು ಮಂತ್ರೋಪದೇಶ ಉಚ್ಚಾಟನೆ ಮಾಡಿ ಮಾಡಿರೋದು. ಅಂಜನ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಸಮಸ್ಯೆ ಏನೇ ಒಂದು ಭಕ್ತಾದಿಗಳದ್ದು ಅವ್ರು ಬಂದು ಇಲ್ಲಿ ಕುತ್ಕೊಂಡ್ರೆ ಸಾಕು, ತಾಯಿ ಹತ್ರ ಅವ್ರದ್ದು ಏನು ಸಮಸ್ಯೆ ಇದ್ರು ಇಲ್ಲಿ ಕರೆಕ್ಟಾಗಿ ಅಮ್ಮನ್ ಹೇಳ್ತಾರೆ. ಇಂಥ ಸಮಸ್ಯೆ ಹಿಂಗದೇ, ಈ ತರ ಐತೆ, ಮನೆ ತರ ಇದೇ ತರ ಕೆಡ್ಕೈತೆ, ಇದೇ ತರ ವಾಮಾಚಾರ ಆಗೈತೆ, ಇದೇ ತರ ಭೂಮಿ ವ್ಯವಹಾರ ಐತೆ, ಇದೇ ತರ ಶತ್ರುಗಳು ಈ ತರ ಮಾಡ್ತಾವ್ರೆ, ಪ್ರತಿಯೊಂದು ಸಮಸ್ಯೆನೂ ಇಲ್ಲಿ ತಾಯಿ ತೋರಿಸ್ತಾರೆ.
ಮಹಾಸ್ವರೂಪಿಣಿ ಇಂದ್ರ ಭೂಲೋಕ ಜನನಿ ಶರಣಿ ಅಘೋರ ಶಕ್ತಿ ಸ್ವರೂಪಿಣಿ ಬ್ರಹ್ಮಾಂಡ ಆದಿಶಕ್ತಿ ತ್ರಿಕಾಲಿ ಕಪಾಲಿ ರೌದ್ರ ಪ್ರಚಂಡ ಮಹಾದೇವತೆ ಅಗ್ನಿ ಭೂಸ್ಪರ್ಶವತಾರಣಿ ಸ್ಮಶಾನ ರುದ್ರಿ ಅವತಾರ ಮಹಾಚಂಡಿ ಮಹಾದೇವತೆ ಓಂಕಾರೇಶ್ವರಿ ಪಾತಾಳ ಅಘೋರ ಶಕ್ತಿ ಸ್ವರೂಪಿಣಿ ಬ್ರಹ್ಮಾಂಡ ಸ್ವರೂಪಿಣಿ ಶಿರಡಿ ಓಂಕಾರೇಶ್ವರಿ ಅಘೋರ ಅಘೋರ ಬಂದೆ ಬಂದೆ ಓಂ ಶಿವನ ಸ್ವರೂಪಿಣಿ ಪಾರ್ವತಿ ಅವತಾರ ಮಹಾಸ್ವರೂಪಿಣಿ ದಿಗ್ಬಂಧನ ಚೌಡಿ ಅವತಾರ ಕಾಳಿ ಪ್ರತ್ಯಂಗ ಆದಿಶಕ್ತಿ ಮಾರಿ ಮಹೇಶ್ವರಿ ಶಕ್ತಿ ಸ್ವರೂಪಿಣಿ ಓಂ ಅಘೋರ ಅಘೋರ ರುಂಡವೇ ಚಂಡ ಅವತಾರಣಿ ಕಾಳಿ ಅಘೋರ ಶಕ್ತಿ ಸ್ವರೂಪಿಣಿ ಬ್ರಹ್ಮಾಂಡ ಮಹಾಸ್ವರೂಪಿಣಿ ತ್ರಿಲೋಕ ಮಹಾಮಾತಿ ಓಂಕಾರ ಸ್ವರೂಪಿಣಿ ದೇವಿ ತನ್ನು ತ್ರಿಶೂಲ ಶಂಕುಚಕ್ರ ಗದಾ ಬಿಲ್ಲವನ ಅತಿರುದ್ರ ಮಹಾಸ್ವರೂಪಿಣಿ ವೈಷ್ಣವಿ ಓಂ ನಮೋ ಗದಾ ಬಿಲ್ಲವ ಓಂಕಾರೇಶ್ವರಿ ತ್ರಿಮೂರ್ತಿ ಸ್ವರೂಪ ದ್ವಾದಶ ಅವತಾರಣಿ ಪದ್ಮನಾಭ ಏಕಪೀಠ ಶಕ್ತಿ ಭೂವರಾವ ಅವತಾರ ಶ್ರೀರಂಗ ಮಧ್ಯರಂಗ ಆದಿರಂಗ ತಪೋಲೋಕ ವೈಷ್ಣವಿ ಕ್ಷೋದ್ರ ಚಂಡಾಲಿನಿ ಚಂಡಗ್ರಹ ಮೋಹಿಗ್ರಹ ಭೂತಗ್ರಹ ಪ್ರೇತಗ್ರಹ ಪಿಶಾಚಿನಿ ಅವತಾರಗ್ರಹ ದೇವಿ ತನ್ನುವ ಶಕ್ತಿ ಸ್ವರೂಪಿಣಿ ಓಂ ಬಿಟ್ಟು ಬಿಟ್ಟು ಶರೀರ ಆಕರ್ಷಣಿ ಓಂಕಾರ ಸ್ವರೂಪಿಣಿ ದೇವಿ ತನ್ನುವ ಶಕ್ತಿ ಓಂ ಕಟ್ ಓಂ ಕೊಟ್ಟಿಸ್ವ.
ಫೋನ್ನಲ್ಲಿ ಫೋನ್ ಮುಖಾಂತರನೂ ಅವ್ರದ್ದು ಏನು ತೊಂದರೆ ಇದ್ರು ಇವತ್ತು ಬೇರೆ ಬೇರೆ ಭಾಗಗಳ ಕಡೆಯಿಂದನೂ ಫೋನ್ ಮಾಡ್ತಾರೆ. ಅವ್ರ ಫೋನ್ನಲ್ಲೇ ನಾನು ಅವ್ರಿಗೆ ಉತ್ತರ ಕೊಡ್ತೇನೆ, ಈ ತರ ಹಿಂಗಾಗೈತೆ, ಈ ತರ ಹಿಂಗ್ ಮಾಡ್ಕೊಳ್ರಿ ಅಂತ. ನನಗೆ ಎಷ್ಟೋ ಜನ ಹೇಳವ್ರೆ, ಫೋನ್ ಮುಖಾಂತರ ನಮ್ ಕಷ್ಟ ನಿವಾರಣೆ ಆಯ್ತು ಸ್ವಾಮಿ ಅಂತ ಹೇಳವ್ರೆ.
ಆಮೇಲೆ ಮನೆಗಳ ಹತ್ರ ಊತ ಹಾಕಿರ್ತಾರೆ, ಏನಾದ್ರು ಮಾಡಿಸಿ ಅದನ್ನ ಯಾವ ತರ?
ಕೆಡಕು. ಕೆಡಕು ಮನೆ ಹತ್ರ ಊತ ಹಾಕಿರೋದು ಕರೆಕ್ಟಾಗಿ ನಾವ್ ಇಂಥ ಕಡೆನೇ ಐತೆ, ಇಷ್ಟೇ ಜಾಗದಾಗ ಅದೇ, ಇಷ್ಟೇ ಅಡಿನಾಗ ಅದೇ ಅಂತ ನಾವ್ ಹೇಳ್ತೀವಿ. ಮತ್ತೆ ಯಾರು ಏನ್ ಮಾಡ್ಯವ್ರೆ ಅಂತಂದ್ರು ಅದನ್ನ ನಾವು ತೆಗೆದ್ಬಿಟ್ಟು ಕೆಡಕು ತೆಗಿತೀರಿ. ತೆಗೆದ್ಬಿಟ್ಟು ಮತ್ತೆ ಅವರು ಮನೆಗೆ ಹೋಗಿ ಪೂಜೆ ಮಾಡಿ ದಿಗ್ಬಂಧನ ಮಾಡಿ ಅದನ್ನ ರಿವರ್ಸ್ ಇಡ್ತೀವಿ. ಆ ರಿವರ್ಸ್ ಇಟ್ಮೇಲೆ ಮತ್ತೆ ಯಾರು ಏನು ವಾಮಾಚಾರ ಕೆಡಕು ಮಾಟ ಮಂತ್ರ ಮಾಡಿದ್ರು ಅದು ಮತ್ತೆ ಅವ್ರಿಗೆ ನಾಟಲ್ಲ, ತಗಲೋದು ಇಲ್ಲ. ಅವರು ಶತಸಿದ್ಧವಾಗಿ ಏನೇ ಒಂದು ಮಾಟ ಮಂತ್ರ ಮಾಡಿದ್ರು ಅವ್ರಿಗೆ ಯಾವ ರೀತಿಯನ್ನ ಅದು ಬರಲ್ಲ ಅವ್ರಿಗೆ. ವಿಶೇಷವಾಗಿ ಇಲ್ಲಿ ಮಂಗಳವಾರ, ಗುರುವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ವಿಶೇಷವಾದಂತ ಪೂಜೆ ಇದೆ. ಹುಣ್ಣಿಮೆ ಅಮಾವಾಸ್ಯೆ ದಿನ ಇಲ್ಲಿ ತಾಯಿ ಕ್ಷೇತ್ರದಲ್ಲಿ ಮಹಾಕಾಳಿ ಪ್ರತ್ಯಂಗಿರ ಹೋಮ ನಡೀತದೆ. ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿಕ್ಕಾಗಿ ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರು ಅದನ್ನು ನಿವಾರಣೆ ಮಾಡಿ ನಾವು ಕಳಿಸ್ತೀವಿ. ಪ್ರತಿಯೊಂದು ವಾರದಲ್ಲೇ ಆಗ್ಲಿ ಏನೇ ಅವ್ರ ಕಷ್ಟ ಅಂತ ಬಂದಾಗ ಇಲ್ಲಿ ತಾಯಿ ಅಂದುಕೊಂಡಿದ್ದು ಅದು ನಡೆದೇ ನಡೀತದೆ.
ಈಗ ಹೋಮಕ್ಕೆ ಆಗ್ಲಿ, ಅದು ಏನೇ ಪೂಜೆಗಾಗ್ಲಿ, ತಡೆ ನಿವಾರಣೆಗಾಗ್ಲಿ ಇಲ್ಲಿ ದುಡ್ಡು ತಗೊಳಲ್ಲ ಅಂತ ಹೇಳ್ತಿದ್ರು ಭಕ್ತಾದಿಗಳು.
ಇಲ್ಲಿ ದುಡ್ಡು ಪ್ರಶ್ನೆ ಅಲ್ಲ, ಇಲ್ಲಿ ಬರುವಂತ ಭಕ್ತಾದಿಗಳ ಕಷ್ಟ ನಿವಾರಣೆ. ದುಡ್ಡು ತಗೊಂಡು ಅದನ್ನ ನಿವಾರಣೆ ಮಾಡುವಂತ ಅಲ್ಲ ಈ ಕ್ಷೇತ್ರ. ಅವ್ರ ಕಷ್ಟಗಳ ನಿವಾರಣೆಗಾಗಿ ಇಲ್ಲಿ ಇಷ್ಟು ಪರಿಹಾರ ನಡೀತಾರೆ. ಚೌಡಿ ಪ್ರಯೋಗ ಅಂದ್ರೆ ಇವಾಗ ವಾಮಾಚಾರ ಮಾಡಿರ್ತಾರೆ. ಇವಾಗ ಒಂದು ವ್ಯಕ್ತಿ ಮೇಲೆ, ಆ ವ್ಯಕ್ತಿ ಮೇಲೆ ಏನು ವಾಮಾಚಾರ ಇದು ಮಾಟ ಮಂತ್ರ ನಡೆದಿರ್ತದೋ ಅದು ಇಲ್ಲಿ ನಮ್ಗೆ ಗೊತ್ತಾಗ್ತದೆ. ತಾಯಿ ಹೇಳ್ತದೆ, ಈ ತರ ಮಾಡ್ಯವ್ರೆ, ಈ ತರ ಈ ತರ ಮಾಡುವಂತ. ಆ ವಾಮಾಚಾರ ಮಾಡಿದಾಗ ಗೊಂಬೆ ಮಾಡಿಬಿಟ್ಟು ಗೋಧಿ ಹಸಿಟ್ಟಿನಲ್ಲಿ ಅದನ್ನ ಶಕ್ತಿ ಕೊಟ್ಬಿಟ್ಟು ಚೌಡಿ ಪ್ರಯೋಗನೇ ಮಾಡ್ಬೇಕು. ಅದ್ರಾಗ ಚೌಡಿ ಪ್ರಯೋಗ ಮಾಡಿ ಅದನ್ನ ಕಟ್ ಮಾಡ್ಬೇಕು. ಕಟ್ ಮಾಡಿದ್ರೆ ಅಲ್ಲಿಗೆ ಅವ್ರದ್ದು ಪ್ರಾಬ್ಲಮ್ ಕ್ಲಿಯರ್ ಆಗ್ತದೆ, ಸಮಸ್ಯೆ ಅಲ್ಲಿಗೆ ಕ್ಲಿಯರ್ ಬಗೆಹರಿತದೆ. ಸ್ಮಶಾನದಲ್ಲಿ ಮಾಡ್ಬೇಕಾಗ್ತದೆ.
ನಮ್ಮದು ಚನ್ನಸಂದ್ರ, ವೈಟ್ಫೀಲ್ಡ್ ಹತ್ರ ಚನ್ನಸಂದ್ರ.
ಒಂಚೂರು ಮೇಲೆ.
ನಾವು ತುಂಬ ಕಷ್ಟದಲ್ಲಿದ್ವಿ. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೇದಾಯಿತು. ಎಲ್ಲ ಬಂದರೆ ಜನಗಳಿಗೂ ಅನುಕೂಲ ಆಗುತ್ತೆ. ನಾವು ನಂಬಿ ಬಂದಿದ್ದೀವಿ. ಮಾಟ ಮಂತ್ರದ್ದು ಮಗಳಿಗೆ ಮದುವೆ ಆಗ್ದಂಗೆ ಮಾಡವ್ರೆ. ಅದರಿಂದ ನಾವು ಪರಿಹಾರಕ್ಕೆ ಬಂದಿದ್ದೀವಿ. ನಮಗೆ ಒಳ್ಳೇದಾಗಿದೆ. ಮದುವೆ ಆಗ್ದಂಗೆ ಮಾಡಿದ್ರು. ಮತ್ತು ಮಗನಿಗೆ ಮಾಟ ಮಂತ್ರ, ಇವಳು ಮಗಳು ದೊಡ್ಡೋಳು, ಮಗ ಚಿಕ್ಕೋನು. ಮಾಟ ಮಂತ್ರ ಮಾಡಿ ಮಗನ ಮದುವೆ ಮಾಡಿಸಿದ್ರು. ಮಾಟ ಮಂತ್ರ ಮಾಡಿ ಹೋಗ್ಬಿಟ್ರು. ಎಲ್ಲ ಪರಿಹಾರಗಳು ಹೇಳಿದ್ದಾರೆ. ಪೂಜೆಗಳು ಎಲ್ಲ ಸ್ವಾಮಿಗಳು ಹೇಳಿದ್ದೆಲ್ಲ ಮಾಡಿದ್ದೀವಿ. ಇನ್ನೊಂದು ಬಾಕಿ ಇದೆ, ಅದು ಮಾಡಿದ್ರೆ ಎಲ್ಲ ಮುಗೀತು ಅಂತ ಹೇಳಿದ್ದಾರೆ ಸ್ವಾಮಿ.
ಈ ಮದ್ವೆಗೆಲ್ಲ ನಾ ಬಂದಿದ್ಯಾ?
ಆಫರ್ ಇನ್ನೂ ಇಲ್ಲ. ಸ್ವಲ್ಪ ನಮ್ಮದು 10-12 ವರ್ಷದ್ದಿದು ಹಳೇದಾಗ್ಬಿಟ್ಟಿದೆ. ಎಲ್ಲೆಲ್ಲ ಸುತ್ತಾಡಿ ಲಾಸ್ಟಿಗೆ ಇಲ್ಲಿ ಬಂದಿರೋದು. ಲಾಸ್ಟ್ ಇನ್ನೊಂದು ಪೂಜೆ ಇದೆ, ಅದು ಪರಿಹಾರ ಮಾಡಿಕೊಂಡ್ರೆ ಎಲ್ಲ ಸರಿ ಹೋಯ್ತು ಅಂತ ಹೇಳಿದ್ದಾರೆ.
ಇಲ್ಲಿ ನಾನು ಇನ್ನೊಬ್ಬ ನೋಡಿದ್ರಲ್ಲ, ಉದಾಹರಣೆಗೆ ಆರೋಗ್ಯ ಸಮಸ್ಯೆ ಇತ್ತು, ಅವ್ರಿಗೆ ಹೊಟ್ಟೆ ನೋವಿತ್ತು, ಕ್ಷಣದಲ್ಲಿ ಇಲ್ಲೇ ಮುಂದೆನೆ ನೀವು
ಇಲ್ಲಿ ಹೊಟ್ಟೆ ನೋವಾಗ್ಲಿ, ಮತ್ತೆ ಎದೆ ನೋವಾಗ್ಲಿ, ಕಾಲ್ ನೋವಾಗ್ಲಿ, ಸೊಂಟ ನೋವಾಗ್ಲಿ, ಮತ್ತೆ ತಲೆನೋವಾಗ್ಲಿ, ಪಾರ್ಶ್ವವಾಯು ಆಗ್ಲಿ, ಏನೇ ಒಂದಿದ್ರು ಇಲ್ಲಿ ನಿಂಬೆಹಣ್ಣು ಕಾಯಿ ಇಲ್ಲಿ ಒಂದು ಜಪ ಮಾಡಿ ಕೊಟ್ರೆ ಸಾಕು, ಅವ್ರದ್ದೆಲ್ಲ ಪೂರ್ತಿ ನಿವಾರಣೆ ಆಗ್ಬಿಡ್ತದೆ.
ಉದಾಹರಣೆಗೆ ನೀವು ಮುಂದೆನೆ ಅದೇ ಕ್ಷಣದಲ್ಲಿ ಅಲ್ಲೇ ಅಲ್ಲೇ ಮಾಡಿ
ಅಲ್ಲೇ ಪರಿಹಾರ, ಸೆಕೆಂಡ್, ಒಂದೇ ಒಂದು ಸೆಕೆಂಡ್ನಾಗೆ ಪರಿಹಾರ ಆಗುವಂತ ಕೆಲಸಗಳಿವೆ. ಈ ತಾಯಿ ಅಷ್ಟು ಆಧಾರವಾಗಿ ಆಗಿರುವಂತ ಸ್ತಂಭ ಇಲ್ಲಿ. ಈ ತಾಯಿ ಶಕ್ತಿನಿಂದ ಇಷ್ಟು ಇದೆಲ್ಲ ನಡೀತಾ ಇರೋದು. ಪಂಚಪೀಠ ಏನೈತೆ ಇಲ್ಲಿ, ಆ ಪಂಚಪೀಠನಿಂದನೇ ಇವತ್ತು ಇಷ್ಟು ನಡೀತಾ ಇರೋದು. ಇದು ಹೊಸಕೋಟೆ ಮಾರ್ಗವಾಗಿ ಶಿಲಘಾಟ ರಸ್ತೆ, ಹೊಸಕೋಟೆಯಿಂದ 11 kilometre Nagarenahalli Bharat petrol bunk ಮುಂದೆನೆ ಇದು ದೇವಾಲಯ ಇರುವಂತ ಜಾಗ ಇದು.